ಮಂಡ್ಯದಲ್ಲಿ ಬಿರ್ಲಾ ಓಪಸ್ ಪೇಂಟ್ ಗ್ಯಾಲರಿ ಪ್ರಾರಂಭ ಮಂಡ್ಯ ಹನಿಯಂಬಾಡಿ ಮುಖ್ಯ ರಸ್ತೆಯ ಕಾವೇರಿ ನಗರದಲ್ಲಿ ನೂತನವಾಗಿ ಪ್ರಾರಂಭವಾಗಿದೆ ಪೇಂಟ್ ಗ್ಯಾಲರಿ ಶ್ರೀ ವಿಜಯಲಕ್ಷ್ಮಿ ಎಂಟರ್ಪ್ರೈಸಸ್ ಮೂಲಕ ಬಿರ್ಲಾ ಕಂಪನಿಯ ಹೊಸ ಪ್ರಾಡಕ್ಟ್ ಬಿರ್ಲಾ ಪೈಂಟ್ಸ್ ಅನ್ನು ಮಂಡ್ಯದಲ್ಲಿ ಜನರಿಗೆ ಕಡಿಮೆ ದರದಲ್ಲಿ ನೀಡಲು ಮುಂದಾಗಿದೆ ಮಂಡ್ಯದಲ್ಲಿ ಅದರ ನೂತನ ಶಾಖೆ ಶುರುವಾಗಿದ್ದು ನೂತನ ಶಾಖೆಯನ್ನು ಮನ್ಮೂಲ್ ಮಾಜಿ ಅಧ್ಯಕ್ಷ ರಾಮಚಂದ್ರು ಹಾಗೂ ಕರ್ನಾಟಕ ಸಂಘದ ಅಧ್ಯಕ್ಷ ಜಯಪ್ರಕಾಶ್ ಗೌಡ ಉದ್ಘಾಟಿಸಿದರು ನಂತರ ಮಾತನಾಡಿದ ರಾಮಚಂದ್ರು ಹಿಂದಿನ ಯುವ ಪೀಳಿಗೆ ಸರ್ಕಾರಿ ಉದ್ಯೋಗ ಅಥವಾ ಖಾಸಗಿ ಕಂಪನಿಗಳ ಮೊರೆ ಹೋಗುವುದನ್ನು ನಿಲ್ಲಿಸಿ ಸ್ವಂತ ಉದ್ಯಮ ಪ್ರಾರಂಭಿಸಬೇಕು ಎಂದು ನಂತರ ವಿಜಯಲಕ್ಷ್ಮಿ ಎಂಟರ್ಪ್ರೈಸಸ್ ಮಾಲೀಕರಾದ ಕಿರಣ್ ಕುಮಾರ್ ಅವರಿಗೆ ಶುಭ ಕೋರಿದರು ನಂತರ ಮಾತನಾಡಿದ ಮಾಲೀಕರಾದ ಕಿರಣ್ ಕುಮಾರ್ ನಮ್ಮಲ್ಲಿ ಉತ್ತಮ ಗುಣಮಟ್ಟದ ಬಿರ್ಲಾ ಪೆಂಟ್ಸ್ ಟಿಎಂಟಿ ಕಬ್ಬಿಣಗಳು ನಮ್ಮಲ್ಲಿ ದೊರೆಯಲಿದ್ದು ಕಡಿಮೆ ದರದಲ್ಲಿ ಗ್ರಾಹಕರಿಗೆ ನೀಡಲಾಗುವುದು ಅದರಂತೆ ಗ್ರಾಹಕರು ಸಹಕರಿಸಬೇಕು ಎಂದು ಮನವಿ ಮಾಡಿದರು

ಇಬ್ಬರು ಈ ಕಡೆ ಮನೆ ಮೇಡಮ್ ಮುಂದಕ್ಕೆ ಬಿಡಿ ಹಾಂ ಹಾಗೆ ಇದನ್ನು ಮಂಡ್ಯ ನಗರದ ದ್ವಾರ್ಕಾನಗರದಲ್ಲಿ ನಮ್ಮ ಅವರು ವಿಜಯಲಕ್ಷ್ಮಿ ಸ್ಟೀಲ್ಸ್ ಆ್ಯಂಡ್ ಸಿಮೆಂಟ್ಸ್ ಅಂಡ್ ಪೇಂಟ್ಸ್ ಒಂದು ಅಂಗಡಿಯನ್ನು ಪ್ರಾರಂಭ ಮಾಡಿ ಇವತ್ತು ಬಿರ್ಲಾ ಓಪ್ಸ್ ಅಂತ ಏನು ಪೇಂಟ್ ಇದೆ ಅದನ್ನ ಒಂದು ಫ್ರಾಂಚೈಸಿನ ತೆಗೆದುಕೊಂಡು ಇವತ್ತು ಅವರು ಸದಾ ಒಂದು ಬಿ ವ್ಯಾಸಂಗ ಮುಗಿಸಿ ಒಂದು ಉದ್ಯಮವಾಗಿ ಇವತ್ತು ಪ್ರಾರಂಭ ಮಾಡಿದ್ದಾರೆ ಈ ಒಂದು ಅಂಗಡಿಯಿಂದ ನಮ್ಮ ಎಲ್ಲ ಕಸ್ಟಮರ್ಗೂ ಸದಾ ಕಡಿಮೆ ದರದಲ್ಲಿ ಪೇಂಟು ಸಿಕ್ಕುವಂಥ ಮಂಡ್ಯ ಸಿಟಿ ಸಿಕ್ತ ಸಿಗ್ತದೆ ಹಾಗಾಗಿ ನಮ್ಮ ಕಿರಣ್ನವ್ರಿಗೂ ಸದಾ ಈ ಉದ್ಯಮದಲ್ಲಿ ಯಶಸ್ಸನ್ನು ಕಾಣಲಿ ಅಂತ ನಾನು ಈ ಮೂಲಕ ಆರಿಸ್ತೀನಿ ದೇವರವ್ರಿಗೆ ಒಳ್ಳೇದು ಮಾಡಲಿ ಅಂತ ಹೇಳಿ ಬಯಸ್ತೀನಿ ಥ್ಯಾಂಕ್ ಯು ಕಿರಣ್ ಕುಮಾರ್ ಬಿ ಪದವೀಧರ ಆದರೆ ಯಾವುದೇ ಉದ್ಯೋಗಕ್ಕೆ ಹೋಗದೇನೆ ಆತ ಸ್ವತಂತ್ರವಾಗಿ ಉದ್ಯಮದಲ್ಲಿ ತೊಡಗಿರ್ತಕ್ಕಂಥದ್ದು ಮುಂದಿನ ನಮ್ಮ ಅನೇಕ ಯುವಕರಿಗೆ ಮಾರ್ಗದ ಮಾರ್ಗದರ್ಶನ ಮಾಡ್ತಾ ಇರ್ತಕ್ಕಂಥ ಒಂದು ವಿಷಯ ಯಾಕೆಂದರೆ ಯಾವಾಗಲೂ ಕೂಡ ಸರ್ಕಾರಿ ನೌಕರಿಯನ್ನ ನಂಬಿಕೊಂಡು ಇರಬಾರ್ದು ಆತ ತುಂಬ ಸಾಹಸಿಯಾಗಬೇಕು ಯಾರು ಸಾಹಸಿ ಆಗ್ತಾರೋ ಅವರು ಬದುಕಿನಲ್ಲಿ ಯಶಸ್ಸನ್ನು ಕಾಣ್ತಾರೆ ಆ ರೀತಿಯಲ್ಲಿ ಯಶಸ್ಸನ್ನು ಕಾಣೋದಕ್ಕೆ ಗೊತ್ತಿರ್ತಕ್ಕಂಥ ನಮ್ಮ ಸ್ನೇಹಿತರ ಪುಟ್ಸ್ವಾಮಿ ಮತ್ತು ನಾಗರೇಕನವರ ಮಗನಾಗಿರ್ತಕ್ಕಂಥ ಕಿರಣ್ ಕುಮಾರ್ ಇವತ್ತು ಅತ್ಯಾಧುನಿಕವಾಗಿರ್ತಕ್ಕಂಥ ಒಂದು ಶೋರೂಮನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಸಂತೋಷ ತರ್ತಕ್ಕಂಥ ವಿಷಯ ಈ ಆಧುನಿಕತೆಯ ಸಂದರ್ಭದಲ್ಲಿ ಅತ್ಯಾಧುನಿಕವಾಗಿರ್ತಕ್ಕಂಥ ಈ ಶೋರೂಮ್ ಎಲ್ಲ ರೀತಿಯ ಒಂದು ಮನಸ್ಸಿಗೆ ಮುದವನ್ನು ನೀಡ್ತಕ್ಕಂಥ ಒಂದು ಕಲರ್ಸನ್ನು ಬಣ್ಣಗಳನ್ನು ದೊರಕಿಸಿಕೊಡುವಂಥಾಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸುತ್ತೇನೆ ಶ್ರೀ ವಿಜಯಲಕ್ಷ್ಮಿ ಎಂಟರ್ಪ್ರೈಸಸ್ನ ಇವತ್ತು ಸಾಹಭಗಿರದಲ್ಲಿ ಆದಿತ್ಯ ಬಿರ್ಲಾ ಗ್ರೂಪ್ಸ್ನ ಬಿರ್ಲಾ ವಾಪಸ್ನ ಫ್ರಾಂಚಸಿ ಶೋರೂಮ್ ಇವತ್ತು ಮಂಡ್ಯದಲ್ಲಿ ಪ್ರಾರಂಭವಾಗಿದೆ ಅನ್ಯಂಬಾಡಿ ರಸ್ತೆಯ ನಗರದಲ್ಲಿ ಇದರಲ್ಲಿ ಅತ್ಯಾಧುನಿಕವಾದ ಪೇಂಟ್ಸ್ಗಳು ಮತ್ತು ಎಲ್ಲ ನಿಮಗೆ ಮನೆಗೆ ಇಲ್ಲೇ ನೋಡ್ಬೋದು ಯಾವ ಕಲರ್ ಬಂದರೆ ಯಾವ ಚೆನ್ನಾಗಿ ಕಾಣಿಸುತ್ತೆ ಅಂತ ಮುಂಚೆ ಆಗಿದೆ ಕಂಪ್ನಿ ಕಳಿಸಿ ಅವ್ರು ಎರಡು ದಿನ ಆಗಿ ಬರ್ತಿತ್ತು ಇಲ್ಲಾದರೆ ನಿಮಗೆ ಇಲ್ಲೇ ಇನ್ಸ್ಟಾ ಶೋರೂಮ್ ಅಲ್ಲೇ ಎಲ್ಲ ಮಾಡಿ ತೋರಿಸ್ತೀವಿ ಮತ್ತೆ ಎಲ್ಲಾ ಮೆಟೀರಿಯಲ್ಗಳು ನಿಮಗೆ ಇಲ್ಲಿ ತುಂಬಾ ಸೌಲಭ್ಯವಿದೆ ನಮ್ಮಲ್ಲಿ ಬಿರ್ಲಾ ಏಷ್ಯನ್ ಪೇಂಟ್ಸ್ ಬರ್ಜರ್ ಪೇಂಟ್ಸ್ ಎಸ್ ಕೆ ಸೂಪರ್ ಟಿ ಎಂಟಿ ಸಿಮೆಂಟ್ಸ್ ಎಲ್ಲ ದೊರೆತದೆ ಹೋಲ್ಸೇಲ್ ದರದಲ್ಲಿ ಸಾರ್ವಜನಿಕರು ಮಾಡಿ ಮಾಡಿ ಹಾಗೂ ಲೈಕ್ ಶೇರ್